Hi friends, very good morning. ಮುಂದುವರೆದ ಸೀರೀಸ್ ರಾಹು ಶನಿ ಕೇತು ಗುರು ಇವನ ಟ್ರಾನ್ಸಿಟ್ ಏನಿದೆ ಎರಡು ಸಾವಿರದ ಇಪ್ಪತ್ತೈದು, ಇವತ್ತು ಕರ್ಕ ಲಗ್ನದ ಮೇಲೆ ಇವತ್ತು ನಾನು ಮಾತನಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಮತ್ತು ಸಿಂಗಲ್ ಪಾಯಿಂಟ್ ಮೇಲೇ ಈ ವಿಡಿಯೋ ಮುಗಿಸ್ತೀನಿ ಮಿತ್ರ. ಕರ್ಕ ಲಗ್ನ ನಾಲ್ಕು ನಂಬರು ಒಂದನೇ ಮನೆಯಲ್ಲಿ ಬರುತ್ತೆ, ಇವ್ರದ್ದು ಕರ್ಕ ಲಗ್ನ ಆಗುತ್ತೆ. ಸಾಮಾನ್ಯವಾಗಿ ಕರ್ಕ ಲಗ್ನ ಇದ್ದವ್ರದ್ದು ಏನಿದೆ ಸ್ವಲ್ಪ ಮೆಂಟಲ್ ಬ್ಯಾಲೆನ್ಸು ಪದೇ ಪದೇ ಡಿಸ್ಟರ್ಬೆನ್ಸ್ ಇರುತ್ತೆ. ಯಾಕಂದರೆ ಒಂದನೇ ಮನೆಯಲ್ಲೇ ಚಂದ್ರಮಾನ್ ರಾಶಿ ಬರುತ್ತೆ. ಸೊ ಹೀಗಾಗಿ ಚಂದ್ರಮ ಕರ್ಕ ರಾಶಿ ಎಮೋಷ್ನಲ್ಲು, ಫೀಲಿಂಗ್ಸು, ಭಾವನಾತ್ಮಕ, ಸಿಂಪತಿ, ಕರುಣೆ, ತಾಯಿ, ಮನೋರೋಗ ಇದೆಲ್ಲವೂ ಕೂಡ ಕರ್ಕ ರಾಶಿ ಮತ್ತು ಚಂದ್ರಮಗೆ ಸಂಬಂಧ. ಸೊ ಕರ್ಕ ಲಗ್ನದವರಿಗೆ ಕೇತು ಎರಡನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾ ಇದ್ದಾನೆ, ರಾಹು ಎಂಟನೇ ಮನೆಯಲ್ಲಿ, ಶನಿ ಒಂಬತ್ತನೇ ಮನೆಯಲ್ಲಿ, ಗುರು ಹನ್ನೆರಡನೇ ಮನೆಯಲ್ಲಿ. ಯಾರ್ದು ರಾಹು ಕೇತು ಗುರು ಮತ್ತು ಶನಿ ಯಾರ್ದು ದಶಾ ನಡೀತಾ ಇದೆ ಅವ್ರಿಗೆ ಮಾತ್ರ ಇದು ಅನ್ವಯಿಸ್ತದೆ, ಬೇರೆಯವರಿಗೆ ಅನ್ವಯಿಸಲ್ಲ. ನಂಬರ್ ಒನ್, ಕೇತು ಸೆಕೆಂಡ್ ಹೌಸಲ್ಲಿ ಟ್ರಾನ್ಸಿಟ್ ಆಗಬೇಕಾದ್ರೆ ನಿಮ್ಮನ್ನು ಫ್ಯಾಮಿಲಿಯಿಂದ ಸೆಪ್ರೇಟ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಪಾಸಿಟಿವ್ ಅಂದರೆ ಏನೋ ಜಾಬ್ ಸಿಗ್ಬೋದು, ಹಾಸ್ಟೆಲಿಗೆ ಹೋಗ್ಬೋದು ವಿದ್ಯಾರ್ಥಿಯಾಗಿದ್ದರೆ, ಅಥವಾ ಇನ್ನೇನೋ ದೂರದ ಬೇರೆ ದೇಶಕ್ಕೆ ಹೋಗ್ಬೋದು, ಬೇರೆ ರಾಜ್ಯಕ್ಕೆ ಹೋಗ್ಬೋದು, ಜಾಬ್ನಲ್ಲಿ ಟ್ರಾನ್ಸ್ಫರ್ಸ್ ಬರ್ಬೋದು. ಇದೆಲ್ಲವೂ ಕೂಡ ಪಾಸಿಟಿವಲ್ಲಿ ಬರ್ತದೆ. ನೆಗೆಟಿವ್ ಅಂತ ಬಂದಾಗ ಡೈವೋರ್ಸ್ ಆಗ್ಬೋದು, ಅಥವಾ ಬೇಡಪ್ಪ ಮಾನಸಿಕ ಕಿರಿಕಿರಿ ಹಿಂಸೆ ಹೆಚ್ಚಾಗಿಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಎಲ್ಲಾದರೂ ಹೋಗ್ಬಿಡೋಣ ಅಂತ ಬೇರೆ ಕಡೆ ಹೋಗ್ಬೋದು. ಸೊ ಈ ಥರ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಇರುತ್ತೆ. ರಾಹು ಅಷ್ಟಮದಲ್ಲಿ ಟ್ರಾನ್ಸಿಟ್ ಆಗಬೇಕಾದ್ರೆ ಲೈಫಲ್ಲಿ ಅಚಾನಕ್ಸ್ ಭಾಳ ಆಗ್ತವೆ. ಅಚಾನಕ್ ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ಶೇರ್ ಮಾರ್ಕೆಟಲ್ಲಿ ಮಹತ್ತರವಾದ ಲಾಭ ಆಗ್ಬೋದು, ಲಾಟ್ರಿ ಹೊಡಿಬೋದು, ಮತ್ತು ಶೇರ್ ಮಾರ್ಕೆಟಲ್ಲಿ ಲಾಸ್ ಆಗ್ಬೋದು. ಅಚಾನಕ್ಕಾಗಿ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ಸು, ಫ್ರ್ಯಾಕ್ಚರ್ಸ್ ಆಗ್ಬೋದು, ಮತ್ತು ಸಡನ್ನಾಗಿ ಆಸ್ಟ್ರಾಲಜಿಯಲ್ಲಿ ಇಂಟ್ರೆಸ್ಟ್ ಬರ್ಬೋದು, ಆಸ್ಟ್ರಾಲಜಿ ಕಲಿಬೇಕಂತ ಇಚ್ಛೆ ಆಗೋದು, ಆಸ್ಟ್ರಾಲಜಿಗೆ ಸಂಬಂಧಿತ ವೀಡಿಯೋಸ್ಗಳು, ರೀಲ್ಸ್ಗಳನ್ನು ತುಂಬ ನೋಡ್ಲಿಕ್ಕೆ ಶುರು ಮಾಡ್ಕೊಳ್ಳೋದು, ಇದೆಲ್ಲವೂ ಕೂಡ ಅಚಾನಕ್ಕಾಗಿ ನಿಮ್ಮ ಲೈಫಲ್ಲಿ ಆಗ್ಬೋದು. ಶನಿ ಒಂಬತ್ತನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗಬೇಕಾದ್ರೆ ನಿಮ್ಮದು ಕರ್ಕ ಲಗ್ನದವರಿಗೆ ಮತ್ತು ಕರ್ಕ ರಾಶಿಯವರಿಗೆ ಅಷ್ಟಮ ಶನಿ ಏನಿದೆ ಮುಕ್ತಾಯ ಆಗುತ್ತೆ. ಅಷ್ಟಮ ಶನಿ ಯಾವುದೇ ನಿಮ್ಮದು ದಶ ಇರಲಿ, ಅಂತರ್ದಶ ನಡೀತಾ ಇರಲಿ, ಅಷ್ಟಮ ಶನಿ ಅಂತ ಬಂದಾಗ ವ್ಯಕ್ತಿಗೆ ಮಾನಸಿಕ ಹಿಂಸೆ ಆಗೇ ಆಗಿರುತ್ತೆ ಕಳೆದ ಎರಡೂವರೆ ವರ್ಷ. ಇದಕ್ಕೆ ಶನಿಯ ಢಯ್ಯ ಅಂತಾರೆ. ಸೊ ಈಗ ಅದು ಮುಕ್ತಾಯ ಆಗ್ಲಿಕ್ಕೆ ಬರ್ತಾ ಇದೆ. ಒಳ್ಳೆ ದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಖಂಡಿತವಾಗೂ ಮಾನಸಿಕ ಹಿಂಸೆಯಲ್ಲಿ ಕಡಿಮೆ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಒಂಬತ್ತನೇ ಮನೆಯಲ್ಲಿ ಶನಿ ಟ್ರಾನ್ಸಿಟ್ ಆಗಬೇಕಾದ್ರೆ ಸ್ವಲ್ಪ ಬ್ಯಾಡ್ ಲಕ್ ಬರುತ್ತೆ, ಅಥವಾ ಲಕ್ ಬೇಗ ಕೈ ಸಾಥ್ ಹಿಡಿಯೋದಿಲ್ಲ, ಅಥವಾ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಇದೆಲ್ಲವೂ ಕೂಡ ತುಂಬ ನೋಡ್ಲಿಕ್ಕೆ ಸಿಗುತ್ತೆ ಶನಿ ಒಂಬತ್ತನೇ ಮನೆಯಲ್ಲಿದ್ದಾಗ. ಗುರು ಹನ್ನೆರಡನೇ ಮನೇಲಿ ಟ್ರಾನ್ಸಿಟ್ ಆಗಬೇಕಾದ್ರೆ ಇದು one of the positive transit ಅಂತ ನನ್ನ ಲೆಕ್ಕ. ವಿಶೇಷವಾಗಿ ಯಾರಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ತುಂಬ ತಿಂಗಳು ತುಂಬ ವರ್ಷದಿಂದ ಆರೋಗ್ಯ ಸಮಸ್ಯೆ ಇರುತ್ತೆ, ಅವ್ರಿಗೆ ಏನಾಗ್ತಾ ಇದೆ ಅಂತ ಗೊತ್ತಿರಲ್ಲ, ಎಲ್ಲ ಟೆಸ್ಟ್ ನಾರ್ಮಲ್ ಬರ್ತಿರ್ತವೆ, ಯಾವ ಡಾಕ್ಟರ್ ಹತ್ರ ಹೋದರೂ ಕೂಡ ಏನಾಗ್ತಾ ಇದೆ, ಯಾವುದು ಮೆಡಿಸಿನ್ ವರ್ಕ್ ಆಗ್ತಾ ಇರಲ್ಲ. ಯಾವಾಗ ಗುರು ಹನ್ನೆರಡನೇ ಮನೆಗೆ ಟ್ರಾನ್ಸಿಟ್ ಆಗ್ತಾನೆ, ಅವನ ನೇರವಾದ ದೃಷ್ಟಿ ಆರನೇ ಮನೆಯ ಮೇಲೆ ಬಿದ್ದಾಗ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಷಯದಲ್ಲಿ ಪಾಸಿಟಿವ್ ಬದಲಾವಣೆ ನೋಡ್ಲಿಕ್ಕೆ ಸಿಗುತ್ತೆ. ಒಳ್ಳೆ ಡಾಕ್ಟರ್ ಸಿಗ್ಬೋದು, ಒಳ್ಳೆ ಟ್ರೀಟ್ಮೆಂಟ್ ಸರಿಯಾಗಿ ಸಿಗ್ಬೋದು. ನೋಡಿ, ಕೆಲವೊಂದು ರೋಗಗಳು ಸಂಪೂರ್ಣವಾಗಿ ವಾಸಿ ಆಗ್ತವೆ ಅಂತ ನಾನು ಇಲ್ಲಿ ಹೇಳೋದಿಲ್ಲ. ಅಟ್ಲೀಸ್ಟ್ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ, ಏನಾಗಿದೆ ಗೊತ್ತಾಗುತ್ತೆ, ಕಂಟ್ರೋಲಿಗೆ ಬರುತ್ತೆ, ಮ್ಯಾನೇಜ್ ಮಾಡ್ಬೋದು, ನೆಮ್ಮದಿಯ ಜೀವನ ಬದುಕ್ಬೋದು ವಿತ್ ರೋಗ. ಅಥವಾ ಚಿಕ್ಕ ಪುಟ್ಟ ಸುಖ ಸಾಧ್ಯ ರೋಗ ಇತ್ತಂದರೆ ಸಂಪೂರ್ಣ ವಾಸಿನೇ ಆಗಿ ಹೋಗ್ಬಿಡುತ್ತೆ. ಸೊ ಇದು ಏನಿದೆ ಆರೋಗ್ಯ ಕ್ಷೇತ್ರದ ಮೇಲೆ ಅದ್ಭುತವಾದ ಬದಲಾವಣೆಗಳು ಗುರು ತರ್ತಾನೆ. ಮತ್ತು ತುಂಬ ವರ್ಷದಿಂದ ಸಾಲ ಕಟ್ತಾ ಇರ್ತಾರೆ ಕಟ್ತಾ ಇರ್ತಾರೆ, ಇನ್ನೂ ಮುಗಿತಾ ಇರಲ್ಲ. ಯಾವಾಗ ಗುರುವಿನ ದೃಷ್ಟಿ ಆರನೇ ಮನೆ ಮೇಲೆ ಬೀಳುತ್ತೆ, ಅಲ್ಲಿ ಲೋನ್ ಕ್ಲೋಸ್ ಆಗುತ್ತೆ. ದುಡ್ಡು ಕೊಡ್ತಾನೆ ಅಂತ ನಾನು ಹೇಳ್ತಾ ಇಲ್ಲ, ನೆನ್ಪಿಟ್ಕೊಳ್ಳಿ, ಲೋನ್ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ತಿಂಗಳಾನ್ಗಟ್ಲೆ ಕಟ್ತಾ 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 ಬಂದಿರ್ತೀರ, ಈಗ ಕ್ಲೋಸ್ ಆಗುತ್ತೆ. ಸೊ ಇದು ನೋಡ್ಲಿಕ್ಕೆ ಸಿಗುತ್ತೆ. ಅಥವಾ ಕೋರ್ಟು ಕಚೇರಿಯಲ್ಲಿ ವರ್ಷಾನ್ಗಟ್ಲೆ ಕೇಸ್ ನಡೀತಾ ಇತ್ತು ಅಂದರೆ, ಗುರುವಿನ ಶುಭ ದೃಷ್ಟಿಯಲ್ಲಿ ಬಿತ್ತು ಅಂದರೆ ಆರ್ ಯಾ ಪಾರ್, ಪಾಸಿಟಿವ್ ಆದ್ರೂ ನೆಗೆಟಿವ್ ನೆಗೆಟಿವ್ ಆಗ್ಬೋದು, ಅದು ಬೇರೆ ಮಾತು. ಒಟ್ಟಿನಲ್ಲಿ ಕೇಸ್ ಕ್ಲೋಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ನಿಮ್ಮ ಪರವಾಗಿ ಆಗ್ಬೋದು, ನಿಮ್ಮ ಅಗೆಸ್ಟ್ ಅಗೇನ್ಸ್ಟ್ ಆಗ್ಬೋದು, ಅದು ಬೇರೆ ಮಾತು. ಬಟ್ ಕೇಸ್ ಕ್ಲೋಸಿಂಗ್ ಏನಿದೆ ಅದು ಮಾನಸಿಕ ನೆಮ್ಮದಿ ಕೊಡುತ್ತೆ. ಇದು ಏನಿದೆ ಗುರುವಿನ ದೃಷ್ಟಿ ಆರನೇ ಮನೆ ಮೇಲೆ ಬಿದ್ದಾಗ ಆಗುತ್ತೆ.